ಕೊಟ್ಟಿಲ್ಲ, ಇದೆಲ್ಲ ಕರ್ನಾಟಕ ಬಿಟ್ಟವ್ರೆ. ಒಟ್ಟೆ ಬಂದೋಬಸ್ತ್ ಹಂಗೈತಿ ನೋಡ್ರಿ. ಕಾಲ್ನೆಟ್ಟು ಬಂದೋಬಸ್ತ್ ಹೊಡೆದು ಆ ಕಡೆಗೆ ಮನೆಗೆ ನೀರೇ ಕೊಟ್ಟಿಲ್ಲ.
ಕೊಡ್ತಾರೆ ಬಿಡ, ಅದು ಆಮೇಲೆ ಮಾಡ್ರದೇ ಸರಿ ಇಲ್ಲ ಅಂತ. ಲೆಕ್ಕಾಚಾರ. ಅಣ್ಣ, ಇಲ್ಲ, ನಾ ಈ ತರ ಕಲ್ಲು ಹಾಕೋನೆ.
ಯಾವುದು?
ನಲ್ಲಿ ಹಾಕಿಲ್ವ?
ಹಾಕಿಲ್ಲ.
ಇಲ್ಲೇ ಬರ್ತದೆ, ಇಲ್ಲೇ ತಕ್ಕಂತ. ನೋಡಿ, ಇದೊಂದು ಬರ್ತಾನ ರೆಸ್ಟ್ ಹಿಡಿದ್ರೆ ಇವತ್ತೇ ಹಿಂಗಾದ್ರೆ.
ಊಟ ಅಣ್ಣ.
ಊಟ ಏನಿಲ್ಲ. ಸಾಕು, ಬೋರಿಂಗ್ ಹೋಗೋಣ.
ಚೆನ್ನಾಗಿ ಮಾಡಿಲ್ಲ ಕೆಲಸ. ಈ ಕಡೆ ನೀನು ಜಾಸ್ತಿ ಬಂದ್ರು ಕೆಳಗಡೆ ಬಿದ್ದಿದೆ, ಅದು ಮರ ಇಲ್ಲ.
ಒಂದೂರಾಗ ಹೆಂಗಂದ್ರೆ.
ಹಾಸ್ಪಿಟಲ್ ಕೊಟ್ಟಿಲ್ಲ.
ಹ್ಞೂ.
ಹಾಕಿದಾರೆ, ನಲ್ಲಿಗಳು ಸರಿಯಾಗಿ ಹಾಕಿಲ್ಲ. ಇದು ಅದೇನೋ ಟಾಂಚ್ ಡಬ್ಬ ಅಂತ ಹಾಕವ್ರೆ, ಅವು ಸರಿಯಾಗಿ ಹಾಕಿಲ್ಲ, ಏನು ಹಾಕಿಲ್ಲ. ದುಡ್ಡು ಮಾಡ್ಕೊಂಡ್ರು ಹೋದ್ರು. ಆ ಕೊಳಾಯಿದು ಸರಿಯಾಗಿ ಕಟ್ಟಿಲ್ಲ, ಟ್ಯಾಂಕರು ಸರಿಯಾಗಿ ಕಟ್ಟಿಲ್ಲ, ನೀರು ಸರಿಯಾಗಿ ಬರ್ತಾ ಇಲ್ಲ ಸಾ.
ಎಷ್ಟು ದಿನದಿಂದ ಇದು?
ಇದು ಆವತ್ತಿಂದನೂ ಬರ್ತಾ ಇಲ್ಲ. ಒಂದ್ ತಿಂಗ್ಳಿಗೆ 2 ತಿಂಗಳಿಗೆ ಮೋಟ್ರ್ ಕೆಟ್ಟೋತವೆ, ಸರಿಯಾಗಿ ಮೋಟ್ರುಗಳು ಕೊಡಲ್ಲ.
ಇದು ನೆಲ್ಲಿ ಎಲ್ಲ ಹಾಕಿದಾರಾ?
ನಲ್ಲಿ ಎಲ್ಲ ಏನು ಹಾಕಿಲ್ಲ, ನೀರು ಬರ್ತಾ ಇಲ್ಲ.
ನೀರು ಬತ್ತಿಲ್ಲ, ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಮ್ಮ.
ಎಲ್ಲ ಹಾಕವ್ರೆ, ಸುಮ್ನೆ ಟ್ಯಾಂಕ್ ಕಟ್ಟವ್ರೆ, ಚೆನ್ನಾಗೂ ಕಟ್ಟಿಲ್ಲ ಟ್ಯಾಂಕ್. ಅದು ಯಾವಾಗ್ಲೂ ಅಂತ ಏನು ಗೊತ್ತೇ ಇಲ್ಲ. ನಲ್ಲಿ ಹಾಕಂದ್ರೆ ಒಂದ್ ಹಾಕವ್ರೆ, ಒಂದ್ ಬಣ್ಣ ಹೊಡೆದವ್ರೆ. ಇನ್ ಯಾಕೆ ಈ ಬೀದಿಯಲ್ಲಿ ಏನು ಹಾಕೇ ಇಲ್ಲ ನಮ್ಗೆ. ಈ ಸಲ ಓಟ್ ಹಾಳಕ್ ಬಂದ್ರೆ ಮಾಡ್ತೀವಿ ಪೂಜೆನ.
ಇದು ಎಲ್ಲ ಒಡೆದೋಗಿದೆ ಅಂತ ಹೇಳ್ದಿ.
ಎಲ್ಲ ಒಡೆದೋಗ್ಬಿಟ್ಟಿದೆ, ಪೈಪ್ ಎಲ್ಲ ಒಡೆದೋಗಿದೆ, ನೀರು ಇಲ್ಲ. ಯಾವಾಗ್ಲೂ ಮೋಟರ್ ಎಲ್ಲ ಕೆಟ್ಟೋಗ್ತಾನೆ ಇರ್ತವೆ. ಒಂದ್ ತಿಂಗ್ಳಿಗೆ 2 ಸಲ 3 ಸಲ ಕೆಟ್ಟೋಗ್ತಾನೆ ಇರ್ತವೆ ನೀರು ಎಲ್ಲ. ಟ್ಯಾಂಕರ್ ತಂದು ತಂದು ಹೊಡಿಸ್ತಾರೆ ಪಾಪ ಹುಡ್ಗ.
ಟ್ಯಾಂಕ್ ಏನು ಕಳಪೆ ಮಾಡಿದಾರಾ?
ಇನ್ನು ಕೊಟ್ಟೆ ಹಾಕೇ ಇಲ್ಲ, ಅದು ಇನ್ನ ಏನು ಮಾಡೇ ಇಲ್ವಲ್ಲ. ಟ್ಯಾಂಕರ್ ಸುಮ್ನೆ ಕಟ್ಸಿರೋದು, ಅಲ್ಲಿ ಕಟ್ಸಿರೋದು ನೋಡಿ. ಇದು ಇದು ಇದ್ರ ಹತ್ರ ಎಲ್ಲ ಫುಲ್ ಒಡೆದೋಗಿದ್ದಾವೆ.
ಪೈಪ್ ಎಲ್ಲ ಒಡೆದೋಗಿದಾವ?
ಏನು ನೀರು ಏನು ಕಲೆಕ್ಷನ್ ಕೊಟ್ಟಿಲ್ಲ, ಏನು ಮಾಡಿಲ್ಲ ಯಾರನ್ನು.
ನಿಮ್ಗೆ ನೆಲ್ಲಿ ಹಾಕಿದಾರಾ?
ಹಾಕಿಲ್ಲ ನಮ್ಗೆ. ಅಲ್ಲೊಂದು ಹಾಕ್ಬೇಕು, ಹತ್ ಕಡೆ ಮನೆ ಐತೆ, ಹತ್ಲೂ ಹಾಕಿಲ್ಲ, ಇತ್ ಕಡೆನೂ ಹಾಕಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಾವಿತ್ರಮ್ಮ ಅಂತ.